Hi friends, welcome back to my YouTube channel. ಇನಿ ಇನಿಂದು ಡೈಲಿ ಲಾಗ್ ಇಲ್ಲದೇನೆ. ಬೊಲ್ಪೊಲ್ಪಗೆ ಸುಮಾರು ನವಿಲು ಐತೊಟ್ಟಿಗೆ ರಡ್ಡ್ ಎಲ್ಲೆಲ್ಯ ಕಿನ್ನಿಲ ಉಲ್ಲ ಅಪ್ಪೆನ ಬೆರಿಯೇ ಪೋವೊಂದುಂಡು. ಪಾಂಚಕ್ಕ ಉಳ್ಳಲ್ಲ ಎಂಕ್ಲೆನ ಅಲ್ಲ ಅಣ್ಣೆ ಅಂಗನವಾಡಿಗೆ ಹೋತೆ ಅಲ್ಲೇ ಪಾಂಚಿ ಕೂ. ಅಕ್ಕ ಬಾರೆದಿರೆ ಕಾಣ್ತದೆ ಮೀನ್ದ ಕಚ್ ಮನ್ಪೆರೆ. ಅವು ಯಾನೊಂಜಿ ನಿಕ್ಲ್ ತೂ ಯಾನೊಂಜಿ ರೆಸಿಪಿ ಪಾಡ್ದೆ, ಬೂತಾಯಿ ಗಸಿ ಇಂದೊಂಜಿ ರೆಸಿಪಿ ಪಾಡ್ದೆ, ತೂವನ್ನಕ್ಲು ತೂಲೆ. ಅವು ಸೂಪರ್ ಆಪುಂಡು. ಬಾರೆದಿರೆಲ್ಲ ತಾರೆದೆಣ್ಣೆದ ಫ್ಲೇವರ್ಲ. ಇನಿ ಅವೇ ಕಚ್ ಮನ್ಪುಗ ಅಂದ್ ಬಾರೆದಿರೆ ಕಾತಿತ್ತೆ ನೈತೆ ಮನ್ಪೊಡು. ಮೀನ್ದ ಕಜಿಪುಗು ಉಂದು ಮುಂಚಿ ಫ್ರೈ ಮಂತೊಂದುಲ್ಲೆ. ನೇಟ್ ಜೀರಿಗೆ, ಕೊತ್ತಂಬರಿ, ಮೆತ್ತೆ ಬೊಕ್ಕ ಎಡ್ಡೆ ಮುಂಚಿ ಈತ್ ಫ್ರೈ ಮಂತ್ daith ಮುಗ್ಗಾತುಂಡು. ಐನ್ ಆಜಿ ಮೊಗ್ಗಾತುಂಡು. ಕೋಡೆ ಮೂಲೊಂಜಿ ಉಚ್ಚು ಇತ್ತುಂಡು ಕಟ್ಟಲಕ್ಕರೆ. ತೂಲೆ ಉಂದು ಜೋಳದ ಪೂ ಬುಡ್ತುಂಡು, ಕಾಯಿ ಕಾಯಿ ಆತುಂಡು. ಏತಾಪುಂಡು ತೂವೊಡು. ಮೂಲ ಬುಡೊಂದುಂಡು ಬೊಕ ತಿರ್ತುಲ ಉಂಡು. ಉಂದು ಯಾನ್ ದಾಲ ಬಿತ್ತ್ ಪಾಡ್ದಿನತ್ತ್, ಉಂದು ಆರ್ ಹಸ್ಬೆಂಡ್ ಜೋಳ ಕೊನೊತಿಪ್ಪುನಗ ಫ್ರಿಡ್ಜ್ ಡ್ ದೀದ್ ಅವ್ವೇ ಅವು ಫ್ರಿಡ್ಜ್ ಡ್ ದೀದ್ ದೀದ್ ಆಡೆಗೆ ಉಂದು ಆಂಡ್. ಅಂಚ ಐನ್ ಯಾನ್ ಮೂಲು ದಕ್ಕ್‌ದಿತ್ತೆ. ಅಂಚ ಐಟ್ ಚಿಗುರ್ನೆ ಬರ್ಸದಪಗ. ಐದಕ್ಕೆ ಯಾನ್ ಸೋಕು ಐಕ್ ಮಣ್ಣ್ ಪೂರ ಪಾಡ್ದ್ ಎಂಕ್ ದಾದ ಗೊತ್ತಿಜ್ಜಂಡ್ ಫಸ್ಟ್‌ಗ್ ಯಾನ್ ಎಂತನೆ ಪಂತಿಂದ್. ಬೊಕ್ಕ ಇರೆ ಮಲ್ಲ ಮಲ್ಲ ತೋಜಿನ ಬೊಕ್ಕ ಡೌಟ್ ಆಂಡ್. ಐತ ಮುದೆಲ್ ತೂನಗ ಕಾಯಿ ಕಾಯಿ ತೋಜಿನ. ಬೊಕ್ಕ ಐಕ್ ಸೋಕು ಮಣ್ಣ್ ಪೂರ ಪಾಡ್ದ್ ಇಂಚ ಜೋಳ ಆತುಂಡು ತೂವೊಡು ಎಂಚಿನ ಆಪುಂಡು. ಯಾನ್ ಬೇವು ಸೊಪ್ಪುಗು ಬತ್ತನೆ. ಯಾನ್ ಕೊಯ್ದು ಕೊಯ್ದೇ ರೆಸಿಪಿಗ್ ಕೊಯ್ದು ಕೊಯ್ದೇ ಉಂದಿತ್ತೆ ಮುಗಿಪುಂಡಾಂದ್. ಎನ್ನ ನೆರುವೆರ್ ಎನ್ನ ಹಸ್ಬೆಂಡ್ ಪೂರ ಕೊಯ್ದು ಕೊಯ್ದು ಖಾಲಿ ಅನ್ಪಂದ್. ಇಂಚ ದೆತ್ತುಂಡ ಬೇಗ ಉಂದು ಆಪುಜಿ. ಗಾಂಧಾರಿ ಮುಂಚಿ ಏತ್ಲ ಆತುಂಡು ಇತ್ತೆ. ಆಂಡ ಇತ್ತೆ ಎಂಕ್ ಒಯ್ಕ್ಲ ಬೊರ್ಚಿ. ಅಲಸಂಡೆ ಪೂರ ಸುಮಾರು ಆತುಂಡು.
ಬದನೆ ಪೂರ ಆತುಂಡು. ಕೆಲವು ಬದನೆ ದಾನ ಉಂದು ಆತುಂಡು. ತೂಲೆ ಲಿಂಬೆ ಸುಮಾರು ಆತುಂಡು. ಲಿಂಬೆದ ಪುಲಿ ದೀಡ್ನಲ್ಪ ನನ ಕಾಂಕ್ರೀಟ್ ಪಾಡ್ಬೆರಿಗೆ ಅತ್ತನಗ ದೈ ದೆಪ್ಪೊಡು ಆಪುಂಡು. ಬೇರು ಸೈಪುಣ ಅಂದ್ ಮಂಡೆ ಹೆಚ್ಚಾತುಂಡು. ಇತ್ತೆ ಬೇರು ಇತ್ತೆ ಫುಲ್ ಅಡಿಕ್ ಪೋದಿಪ್ಪು. ದೈಟ್ ಒಂಜಿ ಬೆಂಡೆಕಾಯಿ ಇತ್ತುಂಡು, ಐನ್ ಕೊಯ್ಯೊಂದು ಬತ್ತನೆ. ಉಂಡು ಒಂಜೊಂಜಿ ಕೊಯ್ಯೊಂದು ಬರ್ಪುನೆ. ಒಂಜಿ ರಡ್ಡ್ ಇಂಚ ಬೇವು ಸೊಪ್ಪುಲ. ಎಂಚಿ ದೊಂಬು ಖಾರ ಖಾರ ಉಂಡು. ನೈಟ್ ಬರ್ಸ, ಪಗೆಲ್ ದೊಂಬು. ಕಡೆದು ಪೂರ ಆಂಡ್. ಉಂದೆಕ್ ಮಾತ್ರ ಎಣ್ಣೆ ಜಾಸ್ತಿ ಬೋಡು. ತಾರೆದ ಎಣ್ಣೆನೆ ಪಾಡೊಡು ಮಾತ್ರ, ಅವ್ವೇ ಟೇಸ್ಟ್ ಕೊರ್ಪುನೆ. ನೀರುಳ್ಳಿ ಇಂಚ ಬ್ರೌನ್ ಕಲರ್ ಆವೊಡು, ಐದಕ್ಕೆ ಟೊಮೆಟೊ ಪಾಡ್ಲೆ. ತೂಲೆ ರೆಸಿಪಿ ಪಾಡ್ದೆ ಯಾನ್, ಮಸ್ತ್ ಸೂಪರ್ ಆಪುಂಡು ಮಾತ್ರ. ಪೊಡಿ ಬೂತಾಯಿಡ ಆವೊಡು, ಸೋಕಾಪುಂಡು. ಬೂತಾಯಿಡ ಮಾತ್ರ ಸೂಪರ್ ಆಪುಂಡು. ಅರೆಪು ಕೊದಿದು ಬೂತಾಯಿ ಪಾಡ್ದೆ, ಐತ ಮಿತ್ತ್ ಬೇವು ಸೊಪ್ಪು ಪಾಡ್ದೆ, ಬೊಕ್ಕ ಎಣ್ಣೆ ಮೈತುದೆ. ನನ ಬಾರೆದಿರೆ ಮುಚ್ಚಿನಾಂಡ್. ಬಾರೆದಿರೆ ಮುಚ್ಚಿದೆ. ನನ ಉಂದೆನ್ ಮುಚ್ಚಿದ್ ಬಂದ್ ಬೇಯ್ಪಂಡಾಂಡ್. ಬೇಯೊಂದು ಬತ್ತುಂಡು. ಬಾರೆದಿರೆ ಚೂರು ಪಾಡ್ದುಂಡು. ನಲ್ಲ ಚೂರು ಗಸಿ ಗಸಿ ಆವೊಡು. ಕೆಲವರ ಟ್ರೈ ಮನ್ಪುಲೆ ಮೀನ್ದ ಕಜಿಪು, ಮಸ್ತ್ ಸೂಪರ್ ಆಪುಂಡು. ಎನ್ನ ಫೇವ್ರೇಟ್ ಮಾತ್ರ ಅವು ಬಾರೆದಿರೆತ ಫ್ಲೇವರ್ ಬೊಕ್ಕ ತಾರೆದೆಣ್ಣೆದ ಫ್ಲೇವರ್ಡ್ ಸೂಪರ್ ಆಪುಂಡು ಮಾತ್ರ. ಗಸಿ ಗಸಿ ಮನ್ಪೊಡು ಮಾತ್ರ. ಗಸಿ ಗಸಿ ಮನ್ಪುಂಡ ಬಾರಿ ಶೋಕು ಆಪುಂಡು. ಉಂದು ಐತ ರೆಸಿಪಿ ಯಾನ್ ಪಾಡ್ದೆ, ನಿಕ್ಲೊರ ತೂಲೆ. ಅವು ದಿಕ್ಕೆಲ್ ಇತ್ತಿನಕ್ಲೆಗಾಂಡ ಮಿತ್ತಿಡ್ಲ ಗೆಂಡ ಅಡಿಟ್ಲ ಗೆಂಡ ಪಾಡ್ದು ಶೋಕು ಶೋಕಾಪುಂಡು ಮಾತ್ರ. ಮಾತ್ರ ಅಡಿ ಪತ್ತನ್ನ ಲೆಕ್ಕ ತೂವೊನೊಡು ಆತೆ. ಮಸ್ತ್ ಶೋಕಾಪುಂಡು. ನಿಕುಲು ಒರ ಟ್ರೈ ಮಂತ್ ತೂಲೆ, ನಿಕ್ಲೆಗ್ ಖಂಡಿತ ಇಷ್ಟ ಆವು. ಕಜಿಪು ರೆಡಿ ಆತುಂಡು. ಯಾನ್ ಮಸ್ತ್ ಡ್ರೈ ಮಂತುಜಿ, ಚೂರು ಉಂಡು. ಕಜ್ಜು ಮಾತ್ರ ಉಂಡು. ಗಸಿ ಗಸಿ ಮಂತ್ ದೀತೆ, ಶೋಕ್ ಆಪುಂಡು ಮಾತ್ರ.
ಮೊಬೈಲ್ ಅಮ್ಮ ಅಂಚಿನ ಅವಳ ಅಮ್ಮಲ ಮೊಬೈಲ್.
ಸ್ವಿಚ್ ಬೋರ್ಡ್ ಕಡೆ ಪೋಪುಂಡು ಕೈ ಆಡ್ರೆ. ಓ ಅಕ್ಕ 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 ಅಕ್ಕ, ಹೊಟ್ಟೆ ಗೋಡೆ ಕೈ ಆಡ್ರ ಪುಣೆ. ಅಪ್ಪ ಅಪ್ಪ ಆರದ.
ಬಾಲೆಗ್ ಗೊಬ್ಬು ಗೊಬ್ಬುದೇ ಆಡೆಗೆ ಬೊಕ್ಕ ನಿದ್ರೆ ಬತ್ತುಂಡು. ಕಣ್ಣು ಒಂಥರ ಮುಚ್ಚೊಂದಿತ್ತಲ್ಲ. ಅಂಚ ಬೊಕ್ಕ ಯಾನ್ ಜಕ್ಕೆಲ್ ಜಪ್ಪೈನೆ ಆಡೆಗೆ ನಿದ್ರೆ ಆತುಂಡು. ಅಲ್ನ ಅಮ್ಮ ಅಲ್ನ ಅಣ್ಣನ ಅಂಗನವಾಡಿಡ್ದ್ ಲೆತ್ತೊಂದರಿಯರ ಪೋತಲ್. ಅಂಚ ಬಾಲೆಗ್ ಎಡ್ಡೆ ನಿದ್ರೆ ಗೊಬ್ಬುದೆ. ಶಾಲೆಗೆ ಪೋದು ಬತ್ತೆ ಬತ್ತದಾಲೆ ಲಕ್ಕಗಲ ಉಂಡು ಪಳಯಗ್ ಮೆಲ್ಲರ ಮೆಲ್ಲರ ಮೆಲ್ಲರ. ಎನ್ನ ಹಸ್ಬೆಂಡ್ ಪರ್ಸ್ ಬಾಕಿ ಬುಡ್ದು ಪೋತೆರ್. ಅಂಚ ಎಂಕ್ ಅಂಗಡಿಗೆ ಪೋಯಿಂದ ಒಂದು ಉಂದೆನ್ನ ದುಂಬುದ ಫೋಟೋ ಏತ್ ಸಪುರ ಇತ್ತೆ. ಯಾನ್ ಅಂಗಡಿಗೆ ಪಿದಡ್ನೆ, ಪೆಪ್ಸಿ ತಿನ್ನೊಡುಂದ ಒಂದುಂಡು. ನಿದ್ರೆ ಬರೋಂದಿತ್ತುಂಡು. ಅಂಚ ತಿರ್ತ್ ಅಂಗಡಿ ಉಂಡೆ ದಾಯ್ತ ದುಂಬು ಕಣ್ಣು ಬುಲೆಯರ ಆವೊಂದಿಜ್ಜಿ. ಅಂಚ ಪೆಪ್ಸಿಗೊಂದು ಅಕ್ಕಂತು ಇಲ್ಲಲ್ ಕುಲೊಂದಿತ್ತು ಅಂಚನೆ. ಅವೇ ಚಾಕ್ಲೇಟ್. ಈತ ಐಟಮ್ ದೆತೊಂಡೆ ಜೋಕ್ಲು ಲೆಕ್ಕ. ಡ್ರೆಸ್ ಸ್ಟಿಚ್ಗೆ ಕೊರ್ದಿತ್ತೆ ಇತ್ತಲ್ಲ ನೆನಪಾಂಡ್. ಅಂಚ ಅಡೆ ಇಲ್ಲಡೆಗ್ ಆರಲ್ಪ ಸ್ಟಿಚ್ ಮನ್ಪೆರ್ ಆಡೆ ಪೋ ದುಂಬು ಅಂಗಡಿಡ್ದು ನೀನು ಬತ್ತೊಂತಾರೆ. ಇತ್ತೆ ಒಂಜೇ ಗಳಿಗೆ ಇತ್ತೆ ಖಾಲಿ ಆಪುಂಡು. ಉಂದು ಚಾಕ್ಲೇಟ್ ಫ್ಲೇವರ್ ಎಡ್ಡೆ ಆಪುಂಡು. ಮುರನಿ ಮೆರ್ಡ ಹಸ್ಬೆಂಡ್ ಪತ್ತು ಕೊಂದರಂದು ಅರ್ಧ ಗಂಟೆಡ್ ಪತ್ತಲ ಖಾಲಿ ಆತುಂಡು. ಕುಡೊಂದು ಇಲ್ಲಲ್ ಬೊಕ ದಾದ ಅನ್ಪುಣೆ ಉಂದುವೇ ಬೇಲೆ. ಯಾನ್ ಡ್ರೆಸ್ ಸ್ಟಿಚ್ ಕೊರ್ದಿತ್ತಿನ ಉಂದುವೇ ಟಾಪ್ ಎನ್ನ. ಉಂದು ಫ್ಲಿಪ್ಕಾರ್ಟ್ ದೆತೊಂದುನೆ 500. ಎಡ್ಡೆ ಉಂಡು, ಪ್ಯೂರ್ ಕಾಟನ್. ಎನ್ನಡ ಇಪ್ಪುನೆ ಪೂರ ಹೈಯೆಸ್ಟ್ ಡ್ರೆಸ್ ವೈಟ್ ಪ್ಯಾಂಟ್ಗ್ ಆಪುನವೇ ಡ್ರೆಸ್ ಇಪ್ಪುನೆ. ಅಂಚ ಒಂಜಿ ಸ್ಟಿಚ್ ಕೊರ್ದಿತ್ತೆ. ಎಲ್ಲಂಜಿ ಅಮ್ಮನ ಇಲ್ಲಡೆ ಪೋಯೆರುಂಡು ನನ್ಲ ಪೋಯೆರೆ ಇತ್ತುಂಡ ಅಂದ್ ದೇವಸ್ಥಾನಗ್ ಮಿನಿ ಪೋಯೆರೆ ಇತ್ತುಂಡ ಅಂದ್ ಒಂಜಿ ದೆತ್ತುನೆ. ಇತ್ತೆ ನನೊಂಜಿ ಬುಕ್ ಮಂತುದೆ, ಅವು ಮೀಶೋಡು ಬುಕ್ ಮಂತುದೆ.
ತೂವೊಡವು ಏಪ ಬರ್ಪುಂಡು ಉಂದು. ಬೊಕ್ಕೊಂಜಿ ಎನ್ನ ಅಮ್ಮನ ನೈಟಿ ಸ್ಟಿಚ್ ಕೊರ್ದಿತ್ತೆ. ಪಂಡ ಎನ್ನ ಅಮ್ಮಗ್ ಬೇರೆ ಸ್ಟಿಚ್ ಮನ್ಪುನ ಎಡ್ಡೆ ಆಪುಂಡಿಗೆ. ಅಂಚ ಅಮ್ಮ ಎನ್ನಡನೆ ಕೊರ್ಪುನೆ ನೈಟಿ ಸ್ಟಿಚ್ಚಿಗ್. ಅಂಚ ಒಂಜಿ ಕಾರು ಎನ್ನಮ್ಮ ಕುದ್ಯತ ಅಂಚ ಚೂರು ಕುದ್ಯ ಮನ್ಪೆರಲ ಫಿಟ್ಟಿಂಗ್ ಫಿಟ್ಟಿಂಗ್ ಆತಿಜ್ಜಿ, ಕೈ ಕಟ್ ಮನ್ಪೆರೆ ಪೂರ ಇತ್ತುಂಡು. ಅಂಚ ಐನ್ ಕೊರ್ದಿತ್ತೆ. ಅಂಚ ಇತ್ತೆ ಐನ್ ಕೊರಿ ಪಂದಿತ್ತೆರ್ ಬಲೆ ಆತುಂಡು ಅಂದ್. ಅಂಚ ಎಂಕ್ ಅಂಗಡಿ ಪೋನರ ಅಪ್ಪನೆ ನೆನಪಾಂಡ್, ಬೊಕ ಸೀದಾ ಪೋಯೆ. ಹಾಂ, ಐಕ್ ಯಾನ್ ಉಲ್ಲೆ ಅಂದ್. ಬರ್ಸ ಬರಿಯೆರೆ ಆಂಡ್, ರೆಡಿ ಆತುಂಡು, ಮಿಂಚು ಪೂರ ಬರೊಂದುಂಡು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೀಡೆಗೆ ಮುಗಿತೊಂದುಲ್ಲೆ. ನನ್ನ ನೆಕ್ಸ್ಟ್ ವ್ಲಾಗ್ ದೊಟ್ಟಿಗೆ ತಿಕ್ಕುಗ.